ಥಿಯೇಟ್ರುಗಳು ಮುಚ್ಚ ಮುಕ್ತ ಹೋಗ್ತಾ ಇದೆ. ಕಾರಣ ಏನಂದರೆ, ಕನ್ನಡ ಸಿನಿಮಾ ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ. ಕನ್ನಡ ಸಿನಿಮಾ ಹೀರೋಗಳು ಪಿಕ್ಚರ್ ಮಾಡ್ತಾ ಇಲ್ಲ. ಏನು ಅನಾಹುತಗಳು ಆಗ್ತಾ ಇದೆ. ನಾವು ಆಲ್ರೆಡಿ ಚೇಂಬರಿಂದ ಎಲ್ಲ ಥಿಯೇಟರ್ಗಳು ಲೆಟರ್ ಕಳಿಸ್ತೀವಿ. ದಯಮಾಡಿ ಯಾರು ಥಿಯೇಟರ್ಗಳನ್ನ ಮಾರಕ್ಕಾಗಲಿ, ಹೊಡಿಕಾಗಲಿ ದಯವಿಟ್ಟು ಹೋಗ್ಬೇಡಿ. ಚಿತ್ರರಂಗ ಅನ್ನೋದು ಒಂದು ದೊಡ್ಡದು ರಂಗ. ಲಕ್ಷಾಂತರ ಜನ ಊಟ ಮಾಡ್ತಾರೆ ಚಿತ್ರರಂಗ ಅಂದರೆ. ನಿರ್ಮಾಪಕರು ಇರ್ಬೋದು, ಡಿಸ್ಟ್ರಿಬ್ಯೂಟರ್ ಇರ್ಬೋದು, ಎಕ್ಸಿಕ್ಯೂಟಿವ್ ಇರ್ಬೋದು, ಇದೆಲ್ಲ ಒಂದು ಬೆಳವಣಿಗೆ ಕನ್ನಡದಲ್ಲಿ ತುಂಬ ತುಂಬ ಚೆನ್ನಾಗಿತ್ತು. ನಾನು ಇಂಡಸ್ಟ್ರಿ ಬಂದು 25 ವರ್ಷ ಆಯಿತು. 21 ಪಿಕ್ಚರ್ ಮಾಡಿದ್ದೀನಿ RS production. ಮುಂಚೆ ಎಲ್ಲ ಇಷ್ಟೊಂದು ವನವಾಸ ಇರಲಿಲ್ಲ. ಎಷ್ಟೋ ಸಿನಿಮಾಗಳು ಬರ್ತಾ ಇತ್ತು, ಥಿಯೇಟ್ರ್ ಸಿಗ್ತಾ ಇರಲಿಲ್ಲ ಸರ್ ನಮಗೆ. ನರ್ತಕಿ ಸಂತೋಷ್ ಥಿಯೇಟ್ರೇ ಕೊಡ್ತಾ ಇರಲಿಲ್ಲ, ಎಲ್ಲ ಹಿಂದಿ ಪಿಕ್ಚರ್ ಓಡಿಸ್ತಾ ಇದ್ರು. ನಾನು ಸಂತೋಷ್ ಥಿಯೇಟ್ರಿಗೆ ಫಸ್ಟು ಶಿವಣ್ಣ ಪಿಕ್ಚರ್ ಲಂಡನ್ ಮೂರ್ತಾಮ ಪೂರಿ ಜನ ಡೈರೆಕ್ಷನಲ್ಲಿ ಸಂತೋಷ್ ಥಿಯೇಟ್ರ್ ಕಿತ್ಕೋಬೇಕು ಅಂದರೆ ಓನರ್ ಹತ್ರ ಜಗಳ ಮಾಡಿ ಕಿತ್ಕೊಂಡೆ ನಾನು. ಅವ್ರು ಯಾವುದೋ ಹಿಂದಿ ಪಿಕ್ಚರ್ ಕೊಟ್ಬಿಟ್ಟಿದ್ರು. ಆ ಕಾಲ ಇದ್ದದ್ದು ಇವತ್ತು ಹಳೇ ಸಿನಿಮಾಗಳು ರಿಲೀಸ್ ಮಾಡೋ ಕಾಲ ಬಂದಿದೆ. ಈ ಥರ ಈ ಕಾಲ ಬರ್ತದೆ ಅನ್ಕೊಂಡೇ ಇರಲಿಲ್ಲ. ಈ 2 ವರ್ಷದಿಂದ ಎಲ್ಲ ಹಳೆ ಪಿಕ್ಚರ್ಗಳು ಹಾಕಿ ಏನೋ ಪಾಪ ನಡೆಸ್ತಾ ಇದ್ದಾರೆ. ಈ ಹೀರೋಗಳು ಹೇಳೋದು ಒಂದೇ ಮಾತು, ಏನೋ ಕತೆ ಮಾಡಿ ನೀವೇನು ಏನಿದೆ ಹಣ ತಗೊಂಡು ಎರಡು ಪಿಕ್ಚರು ಖಂಡಿತ ಮಾಡ್ಬೋದು. ಒಂದು ಪಿಕ್ಚರು ಶೂಟಿಂಗ್ ಅಂದರೆ ಒಳ್ಳೆ ಡೇಟ್ 60 ದಿನ 70 ದಿನ ಸಾಕು. ನಾನು ಎಷ್ಟೋ ಪಿಕ್ಚರ್ ಮಾಡಿದ್ದೀನಿ. ನಮ್ಮ ಪೂರಿ ಜಗನ್ನಾಥ್ ಅನ್ನೋ ವ್ಯಕ್ತಿನೇ ಯುವರಾಜ ಸಿನಿಮಾನೇ 60 ದಿನ ಮೇಲೆ ಶೂಟಿಂಗ್ ಮಾಡಿಲ್ಲ, ಲಂಡನ್ ಶೂಟಿಂಗ್ ಎಲ್ಲ ಮಾಡಿದ್ವಿ. ಇವಾಗ ಏನೋ ಗೊತ್ತಾಗ್ತಾ ಇಲ್ಲ, ಟೆಕ್ನಿಷಿಯನ್ಸ್ ಮಿಸ್ಟೇಕು, ಹೀರೋ ಮಿಸ್ಟೇಕು. ಟೆಕ್ನಿಷಿಯನ್ ಕೇಳಿದ್ರೆ ಹೀರೋ ಬರಲ್ಲ ಸರ್ ಅಂತಾರೆ, ಅವ್ರು ಕೇಳಿದ್ರೆ ಇವ್ರು ಬರಲ್ಲ ಅಂತಾರೆ. ಅದೇನೋ ನನಗೆ ಅರ್ಥ, ನನಗೆ ಎರಡು ವರ್ಷದಿಂದ ನನಗೆ ಒಂಥರ ಇದಾಗ್ಬಿಡ್ತು. ಇವಾಗ ನಮಗೂ ಕೆಲಸ ಇಲ್ಲ. ಇವಾಗ ನಾನು ಡಿಸ್ಟ್ರಿಬ್ಯೂಷನ್ ಮಾಡಬೇಕು ಅಂದ್ರೆ ಆಂಧ್ರದಲ್ಲಿ ಹೋಗ್ತಿರ್ಬೇಕು ದುಡ್ಡು. ಆಂಧ್ರದಲ್ಲಿ ಹೋಗ್ತಿದ್ರೆ ಅಂದ್ರೆ ಅವರು ಭಯಂಕರವಾಗಿ ಹೇಳ್ತಾರೆ, ಕೋಟಿ ಕೋಟಿ ಹೇಳ್ತಾರೆ. ಇಲ್ಲಿ ಎಕ್ಸಿಬಿಟ್ರು ಕೊಡಲ್ಲ, ದುಡ್ಡಿಲ್ಲ, ನೀವು ಹಾಕಿ ಸರ್ ಬಂದ್ಮೇಲೆ ತಗೊಳ್ಳಿ ಅಂತಾರೆ. ಕೋಟಿ ಕೋಟಿ ಹೇಳ್ತಾರೆ. ನಾವು ಏನೋ ನಾವೊಂದು 50% ಹಾಕಿ ಒಂದು 50% ಎಕ್ಸಿಬಿಟ್ರು ಕೊಡ್ತಾ ಇದ್ರು. ನಾನು ಬಾಹುಬಲಿ ಎಲ್ಲ ತಂದು ಮಾಡಿದ್ದೀನಿ, ನಿಮ್ಗೆಲ್ಲ ಗೊತ್ತಿರೋ ವಿಷಯ. ಬಜರಂಗಿ ಭಾಯ್ಜಾನು, ಬಾಹುಬಲಿ, ಕಾಲ ಎಲ್ಲ ಮಾಡಿದ್ದೀನಿ, ಚೆನ್ನಾಗಿತ್ತು ಅವಾಗ. ಏನೋ ಒಂದು ಕಪ್ಚಿಕ್ಕಿ ಕನ್ನಡ ಇಂಡಸ್ಟ್ರಿಗೆ ಇವಾಗ 4 ದಿವಸದಿಂದ ಬಂಡಿಕಾಳಮ್ಮ ದೇವಸ್ಥಾನಕ್ಕೂ ಕನ್ನಡ ಇಂಡಸ್ಟ್ರಿ ಚೆನ್ನಾಗಿರ್ಲಿ ಅಂತ ಏನೋ ದೃಷ್ಟಿ ಆಗಿರ್ಬೇಕೇನೋ. ಯಾಕೆಂದ್ರೆ ನಮ್ಮದು ಆಲ್ ಓವರ್ ಇಂಡಿಯಾ ಲೆವೆಲ್ ಹೋಗ್ಬಿಡ್ತು. ಕರ್ನಾಟಕ ಪಿಕ್ಚರು ಇಂಡಿಯಾ ಲೆವೆಲ್ ಹೋಗ್ಬಿಡ್ತು. ದೃಷ್ಟಿ ಇಂಡಿಯಾ ಲೆವೆಲಲ್ಲಿ ಬಿದ್ದೋಗಿದೆ ಕಣ್ಣು ಅನ್ನಿಸ್ತಾ ಇದೆ. ಏನೋ ಕನ್ನಡದಲ್ಲಿ ಹಿಂದಿಗೆ ಬಂದ್ಬಿಟ್ರು, ಇದು ಕೇರಳ ಬಂದ್ಬಿಟ್ರು, ತಮಿಳ್ನಾಡು ಬಂದ್ಬಿಟ್ರು ಅಂತ ಎಲ್ಲರ ಕಣ್ಣು ದೃಷ್ಟಿ ಬಿದ್ದೋಗಿರ್ಬೇಕು. ಅದಕ್ಕೆ ನಾನು ಪೂಜೆ ಮಾಡಿಸ್ತಾ ಇದ್ದೀನಿ. ಯಾವ ದೃಷ್ಟಿನೂ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಿಡಬಾರ್ದು. ಸಾವಿರಾರು ಜನ ಊಟ ಮಾಡ್ತಾ ಇದ್ದಾರೆ. ಇದೆಲ್ಲ ನಿಮ್ಗೆ ಗೊತ್ತಿರೋ ವಿಚಾರನೇ, ನಿಮಗೆಲ್ಲ ಪ್ರೆಸ್ಸರ್ಗೆಲ್ಲ ಗೊತ್ತಿರೋ ವಿಚಾರ. ಇವಾಗ ಇಂಡಸ್ಟ್ರಿ ಹೆಂಗಿದೆ ಅಂದರೆ ತುಂಬ ತುಂಬ ಇದಾಗ್ಬಿಟ್ಟಿದೆ.
ಸರ್, ಅದನ್ನೇ ನೋಡ್ತಾ ಇದ್ರೆ ಈಗ ಒಬ್ಬ ಪ್ರೊಡ್ಯೂಸರ್ ಆಗಿ ಫ್ಯೂಚರ್ಗೆ ಹೇಗೆ, ಮುಂದೇನು ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಇಂಡಸ್ಟ್ರಿಯ ಈ ಇತ್ತೀಚಿನ ಬೆಳವಣಿಗೆ, ಸಿನಿಮಾಗಳಿಲ್ಲದೆ, ಒಳ್ಳೆ ಸಿನಿಮಾ ಬಂದು ಜನ ಅದನ್ನು ರಿಸೀವ್ ಮಾಡದೆ, ಈ ಥರದ ಒಂದಷ್ಟು ಬೆಳವಣಿಗೆ ನೋಡ್ತಾ ಇದ್ದೀವಿ.
ಮೇಡಮ್, ನಾನೊಂದು ನೆಕ್ಸ್ಟು ಜನವರಿಯಿಂದ ಒಂದೆರಡು ಸಿನಿಮಾ ಪೂಜೆ ಮಾಡ್ತಾ ಇದ್ದೀನಿ. ನಾನು ಹೊಸಬರ್ಗೆ ಮಾಡ್ತಾ ಇದ್ದೀನಿ. ದೊಡ್ಡ ಇವಾಗ ನಾವು ಧ್ರುವ ಬರ್ಬೇಕಾದ್ರೆ ಹೊಸಬರೇ ಹೇಳ್ಬೇಕು ಅಂದ್ರೆ ಅದ್ದೂರಿನೂ ನಾನೇ ಹೆಲ್ಪ್ ಮಾಡಿ ರಿಲೀಸ್ ನಾವೇ ಮಾಡ್ದು, ಬಹುದೂರು ನಾನೇ ತೆಗೆದೆ, ಭರ್ಜರಿ ನಾನೇ ತೆಗೆದೆ. ಆ ಥರ ಇನ್ನೂ ಒಂದು ಮೂರ್ನಾಲ್ಕು ಜನ ಆ ಥರ ಇಂಡಸ್ಟ್ರಿಗೆ ಬೇಕು ಅಂತ ನನ್ನ ಮನಸ್ಸು ಅನ್ನಿಸಿದೆ. ನಮ್ಗೆಲ್ಲ ಕೆಲಸ ಸಿಗ್ಬೇಕು, ಇನ್ನೊಬ್ರು ನಿರ್ಮಾಪಕ ಕೆಲಸ ಸಿಗ್ಬೇಕು ಅಂದ್ರೆ ನಾವು ಬೇಕು ಇನ್ನ ಅಂತ. ನಾನು ಅದಕ್ಕೋಸ್ಕರ ನಮ್ಮ ಹತ್ರ ನನಗೆ ಒಳ್ಳೆ ಕಾಂಟ್ಯಾಕ್ಟ್ ಡೈರೆಕ್ಟ್ರು ಎಲ್ಲರೂ ನನ್ನ ಕಂಡ್ರೆ ಸಖತ್ ಪ್ರೀತಿ. ಇಲ್ಲ RS ಅವ್ರು ಮಾಡ್ತಾರೆ, ಅವ್ರಿಗೆ ಸಿನಿಮಾ ಇದಿದೆ ಅನ್ನೋ ಪ್ರೀತಿ. ಅವ್ರು ಏನು ಸೀನ್ ಬರೆದ್ರು ಆ ಸೀನ್ಗೆ ಏನು ಬೇಕೋ ನಾವು ಒದಗಿಸ್ತೀವಿ. ಎಲ್ಲ ಪಿಕ್ಚರು ನೀವು ನೋಡಿದ್ದೀರಾ, ನನಗೆ ಗೊತ್ತು. ಉಪ್ಪು ಎಷ್ಟು ಹಾಕ್ಬೇಕು, ಮೆಣಸು ಎಷ್ಟು ಹಾಕ್ಬೇಕು ಎಲ್ಲ ಗೊತ್ತು ಸಿನಿಮಾದಲ್ಲಿ. ಆ ಸರ್ವಿಸಲ್ಲಿ.
ನಿಮ್ಮ ಸರ್ವಿಸಲ್ಲಿ ತುಂಬಾ ಅನುಭವದಲ್ಲಿ ಸಾಕಷ್ಟು ಜನರನ್ನ ನೋಡಿರ್ತೀರಾ, ಸ್ಟಾರ್ಗಳನ್ನು ನೋಡಿರ್ತೀರಾ. ಅಂದ್ರೆ ನೀವು ಹೇಳಿದಾಗೆ ಏನೋ ದೃಷ್ಟಿ ಬಿದ್ದಿದೆ ಏನೋ ಕನ್ನಡ ಚಿತ್ರರಂಗಕ್ಕೆ ಅನ್ನೋದು ದರ್ಶನ್ ಅವರು ಒಂದು ಪ್ರಕರಣ ನಿಮಗೆ ಮೊದಲನೇದಾಗಿ ರಿಯಾಕ್ಷನ್ ಏನ್ ಕೊಡ್ತೀರಾ ಸರ್? ಏನ್ ಹೇಳಕ್ ಇಷ್ಟ?
ಮೇಡಮ್, ದರ್ಶನ್ ಅವರು ಹೇಳ್ಬೇಕು ಅಂದ್ರೆ ನಾನು 20 ವರ್ಷದ ಜರ್ನಿ ಮಾಡ್ತಾ ಇದ್ದೇನೆ. ತುಂಬಾ ಒಳ್ಳೆ ವ್ಯಕ್ತಿ ಅಂದ್ರೆ ಒಳ್ಳೆ ವ್ಯಕ್ತಿ. ಇವಾಗ ಸನ್ಯಾಸಿ ಸಹವಾಸ ಬಿದ್ದಿ ಕೆಟ್ಟ ಅಂತ ನಮ್ಮ ಹಳ್ಳಿಯೊಳಗೆ ಆ ಥರ ಸುತ್ತೂ ಇರಲ್ಲ ಅವ್ರ ಜನ ಹಂಗೆ ಅವರಿಂದ ಕೆಟ್ಟಿಲ್ಲ ಅಷ್ಟೇ. ಅವ್ರ ಹೃದಯ, ಅವ್ರ ಇದು ತುಂಬಾ ಒಳ್ಳೆ ವ್ಯಕ್ತಿ. ನಾನು 20 ವರ್ಷ ನಾನು ಜೊತೆ ಇದ್ದೀನಿ, ತಿಳ್ಕೊಂಡಿದ್ದೀನಿ. ಎಷ್ಟೋ ಸತಿ ಆ ತೋಟಕ್ಕೆ ಹೋಗಿ ಊಟ ಮಾಡಿದ್ದೀನಿ, ಎಷ್ಟೋ ಸತಿ ಅವ್ರ ಮನೆಗೆ ಹೋಗಿದ್ದೀನಿ, ಎಲ್ಲ ಮಾಡಿದ್ದೀನಿ. ತುಂಬಾ ಒಳ್ಳೆ ವ್ಯಕ್ತಿ. ಈ ತರ ಅವ್ರು ಮಾಡಿದ್ದಾರೆ ಅಂದ್ರೆ ಏನೋ ತುಂಬಾ ಈ ಜೊತೆಗಾರಗಳಿಂದ ಏನೋ ಆಗಿದೆ, ಮೋಸ ನಡೆದಿದೆ ನನಗೆ ಅನ್ನಿಸ್ತಾ ಇದೆ. ಆ ಥರ ಏನಾಗಲ್ಲ. ದರ್ಶನ್ ಅವರು ತುಂಬಾ ಒಳ್ಳೆಯವರೇ, ಬಂದೇ ಬರ್ತಾರೆ. ಏನು ಸಹವಾಸ ದೋಷದಿಂದ ಸಹವಾಸಗಳಿರ್ತಾವಲ್ಲ, ಸನ್ಯಾಸಿ ಕೆಟ್ಟ ಅಂತ ಆ ಥರ ಆಗಿದೆ. 90 ಡೇಸ್ ಆದ್ಮೇಲೆ ದರ್ಶನ್ ಬರ್ತಾರೆ, ಶೂಟಿಂಗ್ ಹೋಗ್ತಾರೆ, ನೀವೆಲ್ಲ ನೋಡ್ತೀರಾ, ನೀವೆಲ್ಲ ಎಂಟ್ರಿ ಮಾಡ್ತೀರಾ, ನಾವೆಲ್ಲ ಸಿನಿಮಾ ಮಾಡ್ತೀವಿ. ದರ್ಶನ್ ಅವರು ಸಿನಿಮಾ ಎಷ್ಟು ನಂಗೆ ಡೇಟ್ ಇದೆ, ನಾನು ಮಾಡ್ತಾ ಇದ್ದೀನಿ. ದರ್ಶನ್ ಅವರಿಗೆ ನಾವು ಆರ್ಟಿಸ್ಟ್ಗೆ, ಸಿನಿಮಾ ಇಂಡಸ್ಟ್ರಿಗೆ ಎತ್ತಬೇಕು ಅನ್ನೋದೇ ನಮ್ಮ ಆಸೆ.
ಬಿಡಿಸ್ಬೇಕು ಅನ್ನೋದು ನಮಗೆ ಆಸೆನೇ ಇಲ್ಲ. ಎತ್ತಬೇಕು ಅನ್ನೋ ಆಸೆ. ಅವ್ರನ್ನ ಕರ್ಕೊಂಡ್ಬರ್ತೀವಿ, ಏನೋ ಮಾಡ್ತೀವಿ. ನ್ಯಾಯ ಇದೆ, ನಿಯತಿ ಇದೆ, ಕಾನೂನು ಪ್ರಕಾರನೇ. ಒಬ್ರು ಇವಾಗ ಆಲ್ರೆಡಿ ಹೆಚ್ಚು ಕಮ್ಮಿ ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲ ಹೆಚ್ಚು ಕಮ್ಮಿ ಒಂದು 150 ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲ ಅನ್ಯಾಯ ಆಗುತ್ತೆ. ಅದಕ್ಕೋಸ್ಕರ ಆ ರೂಲ್ ಪ್ರಕಾರ, ರೂಲ್ ಇದೆ, ಕಾನೂನು ಇದೆ, ಎಲ್ಲ ಗೊತ್ತು ನನಗೆ. ಅದಕ್ಕೆ ರೂಲ್ ಪ್ರಕಾರ ಅವ್ರನ್ನ ಕಳ್ಸಿಕೊಡ್ತಾರೆ, ಶೂಟಿಂಗ್ ಒಳಗೆಲ್ಲ ಕಳ್ಸಿಕೊಡ್ತಾರೆ ಅಂತ ನನ್ನ ನಂಬಿಕೆ ಇದೆ.
ಸರ್, ದರ್ಶನ್ ಅವ್ರಿಗೆ ಈ ಮುಖಾಂತರ ಒಂದು ಕಿವಿ ಮಾತು ಹೇಳ್ತೀನಿ ಅಂದ್ರೆ ಏನ್ ಹೇಳ್ಬೋದು ನೀವು ಅವರಿಗೆ?
ಸರ್?
ದರ್ಶನ್ ಅವ್ರಿಗೆ ಒಂದು ಕಿವಿ ಮಾತು ಹೇಳ್ತೀನಿ ಅಂದ್ರೆ ಏನ್ ಹೇಳ್ಬೋದು ನೀವು ಅವರಿಗೆ?
ಕಿವಿ ಮಾತು ಹೇಳ್ಬೇಕು ಅಂದ್ರೆ ಸರ್, ನಿಮ್ ಸಹವಾಸ ಎಲ್ಲ ಬಿಟ್ಬಿಟ್ಟು ಮನೇಲಿ ಒಬ್ಬರೇ ಆರಾಮ ಕುತ್ಕೊಂಡು ದೇವ್ರ ಪೂಜೆ ಮಾಡ್ಕೊಂಡು ಶೂಟಿಂಗ್ ಬಂದಾಗ ಎಕ್ಸರ್ಸೈಸ್ ಮಾಡ್ಕೊಂಡು ಶೂಟಿಂಗ್ ನಿಂತ್ಕೊಳ್ಳಿ ಸರ್ ಅಂತ ಹೇಳಿ. ಸವೇಸ ದೇವಸ ಬಿಟ್ಬಿಡಿ. ಈ ಸವಾಸದಿಂದ ಎಲ್ಲ ಕೆಟ್ಟೋಗ್ಬಿಡ್ತಾರೆ. ಅವ್ರ ಸವೇಸನೇ ಇಂಪಾರ್ಟೆಂಟ್ ಮನುಷ್ಯನಿಗೆ ಸರ್. ಯಾವತ್ತೂ ಸವೇಸ, ಅಕ್ಕಪಕ್ಕ ಇರೋ ಜನ ಚೆನ್ನಾಗಿ ಒಳ್ಳೆ ಬುದ್ಧಿ ಮಾತಾಡ್ಬೇಕು. ಬಾರು ನಾನು ಎಣ್ಣೆ ಕುಡಿಯೋಣ ಅಂದ್ರೆ, "ಆ, ಆಯ್ತು ನಡಿಯೋಣ, ನಾನು ಹಿಂದೆ ಬರ್ತೀನಿ" ಅಂತ.
ಸರ್, ನಿಮ್ಮ ರೀತಿಯೇ ನಿರ್ಮಾಪಕರು ಒಬ್ರು ಹೇಳಿದ್ರು ನಮಗೆ, ಅಂದ್ರೆ ದರ್ಶನ್ ಅವರು ಕುಡಿದೇ ಇದ್ರೆ ತುಂಬಾ ಒಳ್ಳೆ ವ್ಯಕ್ತಿ, ಕುಡಿದ್ರೆ ಕಂಟ್ರೋಲ್ ಸಿಗಲ್ಲ ಅಂತ.
ಏನಿಲ್ಲ ಮೇಡಮ್, ನಾನು ಕುಡ್ದಿದ್ದೀನಿ, ಸುಳ್ಳು ಕೇಳಬೇಕು? ಆ ಥರ ಏನು ಕಂಟ್ರೋಲ್ ತಪ್ಪು ಇಲ್ಲ, ಏನಿಲ್ಲ. ನಾನು ಅವ್ರ ಜೊತೆಲಿ ಒಂದು ನೂರಾರು ಸತಿ ಕುಡ್ದೆ.
ಸರ್, ಕೊನೆ ಭೇಟಿ ಯಾವಾಗ ಆಗಿತ್ತು ಸಿನಿಮಾ?
ನಾನು ಕೊನೆ ಭೇಟಿ ಮನೆಗೆ ಹೋಗಿದ್ದೆ ಮೇಡಮ್, ಸುಮಾರು ಒಂದು 8-9 ತಿಂಗಳಾಯ್ತು. ಕೊನೆ ಭೇಟಿ ಮಾಡ್ಕೊಂಡು ಮಾಡ್ಕೊಂಡು ಪಾಪ ನಮ್ಮ ಪಿಕ್ಚರ್ಗೆಲ್ಲ ವಾಯ್ಸ್ ಕೊಟ್ಟಿದ್ದಾರೆ ಮೇಡಮ್. ಭರ್ಜರಿಗೆಲ್ಲ ಅವ್ರದ್ದೇ ವಾಯ್ಸ್. ಈ ಪಿಕ್ಚರ್ಗೆ ಪುನೀತ್ ಅವ್ರು ವಾಯ್ಸ್ ಕೊಟ್ಟಿದ್ದಾರೆ. ಓಕೆ.